ರಾಜ ಇಂದ್ರದ್ಯುಮ್ನನು ತನ್ನ ಪ್ರಜೆಗಳನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದ ಒಬ್ಬ ಧರ್ಮನಿಷ್ಠ ಅರಸನಾಗಿದ್ದನು. ಅವನ ಆಳ್ವಿಕೆಯಲ್ಲಿ ಪ್ರಜೆಗಳೆಲ್ಲರೂ ಸುಖ ಶಾಂತಿಯಿಂದ ಸಂತೃಪ್ತರಾಗಿ ಜೀವನ ನಡೆಸುತ್ತಿದ್ದರು. ಚರಿತ್ರೆಯಲ್ಲಿ ತನ್ನ ಹೆಸರು ಅಜರಾಮರವಾಗಿ ಉಳಿಯುವಂತಹ ಒಂದು ಮಹತ್ಕಾರ್ಯ ಮಾಡಬೇಕೆಂಬ ಆಸೆ ರಾಜನ ಮನದಲ್ಲಿ ಮೂಡಿತು. ದೈವ ಸಂಕಲ್ಪದಂತೆ ಇಂದ್ರದ್ಯುಮ್ನನ ಹೃದಯದಲ್ಲಿ ಹಿಂದೆಂದೂ ಕಾಣದ ಒಂದು ಬಯಕೆಯಾಯಿತು. ಅದೆಂದರೆ ಜಗತ್ತಿನಲ್ಲೇ ಅಪ್ರತಿಮವಾದ ಒಂದು ದೇವಾಲಯವನ್ನು ನಿರ್ಮಿಸುವುದು. ಆ ದೇವಾಲಯದಲ್ಲಿ ಯಾವ ದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು ಎಂಬುದರ ಬಗ್ಗೆ ಇಂದ್ರದ್ಯುಮ್ನನು ಆಲೋಚಿಸತೊಡಗಿದನು. ಅವನ ಮನಸ್ಸು ಇದೇ ಚಿಂತನೆಯಲ್ಲಿ ಮುಳುಗಿತ್ತು. ಒಂದು ದಿನ ರಾತ್ರಿ ಇದೇ ಆಳವಾದ ಯೋಚನೆಯಲ್ಲಿದ್ದಾಗ ರಾಜನು ನಿದ್ರೆಗೆ ಜಾರಿದನು. ನಿದ್ರೆಯಲ್ಲಿದ್ದ ರಾಜನಿಗೆ ಕನಸೊಂದು ಬಿತ್ತು. ಆ ಕನಸಿನಲ್ಲಿ ಒಂದು ದೈವವಾಣಿಯು ಕೇಳಿಸಿತು. ಓ ರಾಜ, ಮೊದಲು ದೇವಾಲಯದ ನಿರ್ಮಾಣವನ್ನು ಆರಂಭಿಸು, ವಿಗ್ರಹದ ಬಗ್ಗೆ ಚಿಂತಿಸಬೇಡ. ಸರಿಯಾದ ಸಮಯದಲ್ಲಿ ನಿನಗೆ ದಾರಿ ತಾನಾಗಿಯೇ ಗೋಚರಿಸುತ್ತದೆ. ಈ ದೈವವಾಣಿಯನ್ನು ಕೇಳಿ ರಾಜನು ನಿದ್ರೆಯಿಂದ ಎಚ್ಚೆತ್ತನು. ಬೆಳಗಾಗುತ್ತಿದ್ದಂತೆ ಅವನು ತನ್ನ ಮಂತ್ರಿಗಳ ಬಳಿ ಕನಸಿನ ವಿಚಾರವನ್ನು ತಿಳಿಸಿದನು. ರಾಜ ಪುರೋಹಿತರ ಸಲಹೆಯಂತೆ ಶುಭ ಮುಹೂರ್ತವೊಂದರಲ್ಲಿ ಪೂರ್ವ ಸಮುದ್ರ ತೀರದಲ್ಲಿ ಒಂದು ಭವ್ಯ ದೇವಾಲಯವನ್ನು ನಿರ್ಮಿಸಬೇಕೆಂದು ತೀರ್ಮಾನಿಸಲಾಯಿತು. ವೇದಮಂತ್ರಗಳ ಘೋಷದೊಂದಿಗೆ ದೇವಾಲಯದ ನಿರ್ಮಾಣ ಕಾರ್ಯವು ಆರಂಭವಾಯಿತು. ಈ ಸುದ್ದಿ ನಾಡಿನೆಲ್ಲೆಡೆ ಹರಡುತ್ತಿದ್ದಂತೆ ಶ್ರೇಷ್ಠ ಶಿಲ್ಪಿಗಳು ಮತ್ತು ಕುಶಲಕರ್ಮಿಗಳು ಈ ಮಹತ್ಕಾರ್ಯದಲ್ಲಿ ಪಾಲ್ಗೊಳ್ಳಲು ಬಂದರು. ಹಗಲಿರುಳೆನ್ನದೆ ಅವರು ದಣಿವರಿಯದೆ ಕೆಲಸ ಮಾಡಿದರು. ಕೆಲವೇ ವರ್ಷಗಳಲ್ಲಿ ದೇವಾಲಯದ ನಿರ್ಮಾಣ ಕಾರ್ಯವು ಪೂರ್ಣಗೊಂಡಿತು. ಸಮುದ್ರ ತೀರದಲ್ಲಿ ಭವ್ಯವಾದ ದೇವಾಲಯವೊಂದು ನಿರ್ಮಾಣವಾಗಿತ್ತು. ಆದರೆ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಬೇಕಾದ ವಿಗ್ರಹದ ಸಮಸ್ಯೆಯು ಇನ್ನೂ ಬಗೆಹರಿದಿರಲಿಲ್ಲ. ರಾಜನಿಗೆ ಮತ್ತೆ ಚಿಂತೆ ಕಾಡತೊಡಗಿತು. ಒಂದು ದಿನ ದೇವಾಲಯದ ಗರ್ಭಗುಡಿಯಲ್ಲಿ ಕುಳಿತು ಆಳವಾದ ಯೋಚನೆಯಲ್ಲಿ ಮುಳುಗಿದ್ದಾಗ ರಾಜನ ಕಣ್ಣುಗಳಿಂದ ನೀರು ಹರಿಯತೊಡಗಿತು. ಅವನು ದೇವರಲ್ಲಿ ಮೊರೆಯಿಟ್ಟನು, ಸ್ವಾಮಿ, ಈ ದೇವಾಲಯದಲ್ಲಿ ನಿನ್ನ ಯಾವ ರೂಪವನ್ನು ಪ್ರತಿಷ್ಠಾಪಿಸಲಿ ಎಂಬ ಚಿಂತೆಯು ನನ್ನನ್ನು ಕಾಡುತ್ತಿದೆ. ದಯಮಾಡಿ ದಾರಿ ತೋರು. ನೀನು ತೋರಿಸಿದ ಕನಸು ನನಸಾಗುವ ಕಾಲ ಯಾವಾಗ ಬರುತ್ತದೆ? ದೇವರಿಲ್ಲದ ದೇವಾಲಯವಾಗಿ ಇದು ಉಳಿದರೆ ಎಲ್ಲರೂ ನನ್ನನ್ನು ನೋಡಿ ಗೇಲಿ ಮಾಡುತ್ತಾರೆ. ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ರಾಜನು ಪ್ರಾರ್ಥನೆಯನ್ನು ಮುಂದುವರಿಸಿದನು. ಸ್ವಾಮಿ, ನಿನ್ನ ಆಶೀರ್ವಾದದಿಂದ ನನಗೆ ಸಮಾಜದಲ್ಲಿ ಬಹಳ ಗೌರವವಿದೆ. ನೀನು ಕನಸಿನಲ್ಲಿ ಬಂದು ಮಾತನಾಡಿದೆ ಎಂದು ನಾನು ಸುಳ್ಳು ಹೇಳಿ ಇಷ್ಟೆಲ್ಲ ಶ್ರಮವಹಿಸಿ ಇದನ್ನು ಕಟ್ಟಿಸಿದ್ದೇನೆ ಎಂದು ಜನರು ಅಂದುಕೊಳ್ಳುತ್ತಾರೆ. ಓ ದೇವರೇ, ದಯವಿಟ್ಟು ದಾರಿ ತೋರು.
ದುಃಖಭರಿತನಾದ ರಾಜನು ತನ್ನ ಅರಮನೆಗೆ ಹಿಂತಿರುಗಿದನು. ಅಂದು ರಾತ್ರಿ ರಾಜನಿಗೆ ಮತ್ತೊಮ್ಮೆ ಕನಸು ಬಿತ್ತು. ಆ ಕನಸಿನಲ್ಲಿ ಅವನಿಗೆ ಮತ್ತೆ ದೈವವಾಣಿಯೊಂದು ಕೇಳಿಸಿತು. ರಾಜ, ಇಲ್ಲಿಗೆ ಸಮೀಪದಲ್ಲಿಯೇ ಶ್ರೀಕೃಷ್ಣನ ವಿಗ್ರಹವಿದೆ. ನೀನು ಅದಕ್ಕಾಗಿ ಹುಡುಕಾಟ ನಡೆಸಬೇಕು. ಅದು ನಿನಗೆ ದೊರೆಯುವುದು. ಇಂದ್ರದ್ಯುಮ್ನನು ಮತ್ತೆ ತನ್ನ ಕನಸಿನ ವಿಚಾರವನ್ನು ರಾಜಪುರೋಹಿತರು ಮತ್ತು ಮಂತ್ರಿಗಳೊಂದಿಗೆ ಹಂಚಿಕೊಂಡನು. ದೈವಾನುಗ್ರಹವು ಸುಲಭವಾಗಿ ಸಿಗುವುದಿಲ್ಲ, ಅದನ್ನು ಪಡೆಯಲು ನಿರ್ಮಲ ಮನಸ್ಸಿನಿಂದ ಪ್ರಯತ್ನಿಸಬೇಕು ಎಂದು ಎಲ್ಲರೂ ಒಟ್ಟಾಗಿ ತೀರ್ಮಾನಿಸಿದರು. ಭಗವಂತನ ವಿಗ್ರಹವನ್ನು ಹುಡುಕುವ ಜವಾಬ್ದಾರಿಯನ್ನು ನಾಲ್ವರು ವಿದ್ವಾಂಸರಿಗೆ ವಹಿಸಲಾಯಿತು. ದೈವ ಪ್ರೇರಣೆಯಂತೆ ಆ ನಾಲ್ವರು ವಿದ್ವಾಂಸರು ವಿಗ್ರಹವನ್ನು ಹುಡುಕಲು ನಾಲ್ಕು ದಿಕ್ಕುಗಳಿಗೆ ಹೊರಟರು. ಅವರಲ್ಲಿ ಆ ಗುಂಪಿನಲ್ಲೇ ಅತ್ಯಂತ ಕಿರಿಯವನಾದ ವಿದ್ಯಾಪತಿ ಎಂಬ ವಿದ್ವಾಂಸನೂ ಒಬ್ಬನಾಗಿದ್ದನು. ವಿಗ್ರಹವನ್ನು ಹುಡುಕುವ ಈ ಪಯಣದಲ್ಲಿ ಅನೇಕ ಪವಾಡಗಳು ನಡೆದವು. ಹಾಗಾದರೆ ಶ್ರೀಕೃಷ್ಣನ ವಿಗ್ರಹವನ್ನು ಕಂಡುಹಿಡಿದವರು ಯಾರು? ಮುಂದಿನ ಕಥೆಯನ್ನು ತಿಳಿಯಲು ನಿರೀಕ್ಷಿಸಿ.